ನೋಡ್ ಸಾವಿತ್ರಕ್ಕ, ನನ್ನ ಮೊಮ್ಮಗುನ ನೋಡಕ್ಕ, ಮಾದೇವ ಹೆಂಗಕ್ಕ ಮಾಡಿಸ್ಬಿಟ್ಟ ಮನೆ ಇಟ್ಟು ಬಿರ್ನಿ. ಅವ್ವ, ಸಂತೋಷ ಆಯ್ತಾ ನಿಂಗೆ? ಉಂಕನ್ ಮಗ ನೋಡು. ಹಾ, ಆದ್ರೂ ಭಾಳ ಒಳ್ಳೆ, ನಿನ್ಗೆ ಒಳ್ಳೆ ಮೊಮ್ಮಗ ಹುಟ್ಟನೆ ಕಣೆ ಮಗ. ನೋಡ್ದ ಹೆಂಗ್ ಮಾಡ್ಸ ಸಾವಿತ್ರಕ್ಕ? ಅಪ್ಪ, ಖುಷಿ ಆಯ್ತಾ?
ಹ್ಞೂ ಕಣವ, ಖುಷಿ ಆಯಿತು ಭಾಳವ. ನಿಜವಾಗ್ಲೂ ಭಾಳ ಖುಷಿ ಆಯಿತು ಕಣವ.
ಹ್ಮ್ ಈಗ ಸಮಾಧಾನ ಆಯ್ತು ಕನಕ ನಿಜವಾಗ್ಲೂ. ಸಾವಿತ್ರಕ್ಕ, ಮಾದೇವ ಭಾಳ ಚಾಕ್ ಚುಟ್ಕೊಂಡು ಸುಮ್ಕಿರು. ನೋಡು, ಯಾವ ಥರದಲ್ಲಿ ಎಲ್ಲಾನು ಗಾರೆ ಕೆಲಸದವ್ರ ಹೊಂದಿಸ್ಕೊಂಡು ಹೆಂಗ್ ತಟ ತಟ ತಟನೆ ಕೆಲಸನೇ ಮುಗಿಸ್ಬಿಟ್ನಲ್ಲಕ್ಕ. ಹ್ಞೂ, ಪರವಾಗಿಲ್ಲ ಕನಕ ಮಾತ್ರವ. ಅಯ್ಯೋ ಯವ್ವ, ಈಗ ಈಗ ಹೆಂಗೋ ಹೊತ್ತಾಗೆ ಹಬ್ಬನೂ ಮಾಡಕ್ ಬಂದ್ರು. ಹ್ಞೂ, ಸಂತೋಷ ಆಯ್ತವ ಕಣ್ ಮಗ. ನನಗೂ ಭಾಳ ಸಂತೋಷ ಆಯ್ತು. ಹೆಂಗೋ ಕಣವ, ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದೊಂದು ಆಯ್ತಲ್ಲ. ಹಬ್ಬ ಮಾಡ್ದಾನೆ ಯಾವತ್ತಾದ್ರೆ ಸುಮಾರು ವರ್ಷದಿಂದ ನಾವು ಹಬ್ಬ ಉಣ್ದನೆಯ ಹೊಟ್ಟೆ ಸುಸ್ತಾಯ್ತದ ನನಗೆ. ಈ ಸತಿ ಅಚ್ಚುಕಟ್ಟಾಗಿ ಉಣ್ಕೊಬಿಡ್ಬೇಕು ಊಟವ ನಾವು. ಹ್ಮ್, ಪಾಪ ನಿಮ್ಮ ಅಪ್ಪ ಹೊಟ್ಟೆ ಸಿ ಹೊಟ್ಟೆ ಸಿ ಹೊಟ್ಟೆ ಸಿ ಅನ್ನೋದು ಕಣವ. ಅಯ್ಯೋ, ವರ್ಷಕ್ಕೊಂದ್ಸತಿ ಆಯ್ತು ಪೂಜೆ ದಿವಸ ಬರೋದು ನೋಡೋದು, ಆ, ಊಟ ಪಾಠ ಇಲ್ವಲ್ಲ, ಬೇಜಾರು ಮಾಡ್ಕೊಂಡು ಹೋಗೋದು ಹೊಟ್ಟೆ ಹಸ್ಕೊಂಡು. ಹಂಗೆ ಸಂಕಟ ಪಡ್ತಿದ್ದು. ಹೆಂಗೋ ಈ ಸತಿಯಿಂದ ಅನ್ನ ಹಾಕಿದ್ರೆ ಹೊಟ್ಟೆ ತುಂಬ ಉಣ್ಕೊಬಿಡ್ತೀವಿ ಮಾತ್ರವ. ಆಲೆ ಮೂರ್ನಾ ಸುಮಾರು ವರ್ಷ ಆಗಿಲ್ವಾ? ಆಲೆ ಆರೇಳು ವರ್ಷನೇ ಆಯ್ತಲ್ವ ನೀವು ನಮ್ಗೆ ಊಟ ಹಾಕಿ. ಅಯ್ಯೋ ಉಂಕನವ. ಹ್ಞೂ, ಈ ಸತಿ ಹಬ್ಬಕ್ಕೆ ಚೆನ್ನಾಗಿ ಊಟ ಮಾಡ್ಕೊಬಿಡ್ರವ. ಅವ ನಾನು ಅಷ್ಟೊಂದು ನಮ್ಮ ಮನೆ ಬ ಹಬ್ಬಕ್ಕೆ ಬನ್ನಿ ಬನ್ನಿ ಅಂದ್ಬಿಟ್ಟು ಆ ಪಾಟಿ ಹಿಂಸೆ ಮಾಡೀವ್ನಿ. ನೀವು ಬಂದ್ರ? ನೀವು ಬರ್ಲಿಲ್ಲ ನೋಡಿ. ಯಾಕೆ ಬರಕಂಗೆ ಹಿಂದೆ ಮುಂದೆ ನೋಡಿರಿ. ಆ, ಬಂದು ಒಂಚೂರು ಊಟ ಮಾಡ್ಕೊ ಬರ್ಬೋದಾಗಿತ್ತಲ್ಲ. ಇಲ್ಲ ನಿಂಗಮ್ಮನ ಮನೆಗೂ ಬರ್ಲಿಲ್ಲ ನೀನು. ಅಯ್ಯೋ, ಹಂಗೇನಿಲ್ಲ, ಏನೋ ಅನ್ನದ ಮೇಲೆ ಅಂಕರಲ್ಲ ಕಣವ. ಏನೋ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಬೇಡ್ದ? ಹಾಲಿಯೋ ಆರು ಏಳು ವರ್ಷ ಆಯ್ತು ಉಂಡಿ. ಆ, ನಮ್ಮವ್ರು ಬಂದಿದ್ದು ಪ ಒಂದು ಗಂಧದ ಕಡೆ ಕಸಿ ಒಂಚೂರ ಆ, ನಾವೇನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ. ಏನೋ ಅದೊಂಚೂರು ವಾಸನೆ ಕುಡ್ಕತ್ತೀವಿ ಅಷ್ಟೇ. ಗಂಧದ ಕಡೆ ವಾಸನೆಯ ಯಾಕೋ ನಮ್ಮ ಮನ್ಸಿಗೆ ಇಲ್ಲಿಗೆ ಬಂದು ಮಾಡಲಿ ಅನ್ನೋದು ನಮ್ಮ ಆಸೆ. ಈಗ ಉಣ್ಕತೀವಲ್ಲ, ಮುಂದಿನ ವರ್ಷಕ್ಕೆ ಹೋಗಕ್ಕೈತೆ ಸುಮ್ಕಿರಿ.
ಹೋಗಕ್ಕಾಯ್ತಾ ಸುಮ್ಕಿರವ. ಅಯ್ಯೋ, ಹೋಗೋದು ಬರೋದೆಲ್ಲ ಇದ್ದಿದ್ದೆಯಾ. ನಿನ್ನ ಗಂಡನ ಕರ್ಕ ಬರೀವವ.
ಅಯ್ಯೋ ಅಪ್ಪ, ಅವರು ವಾಲ್ತವು ಪಲ್ತವು ಅವರು ಎಲ್ಲೂ ಒಯ್ಕಿಲ್ಲಪ್ಪ ಜಾಸ್ತಿ. ಅವರು ಇದ್ದಾಗಲೂ ಅಷ್ಟೇ ದನ ಕರ ಅದು ಇದು ಅನ್ಕೊಂಡು ಬರೀ ಪಾಪ ಕುರಿ ದನ ಮೇಯ್ಸ್ಕೊಂಡೆ ಸತ್ತ ನನ್ ಗಡ್ಡ ಸುಮ್ಕಿರಿ. ಅಯ್ಯೋ ಮುಂಡೆ ಮಕ್ಕಳು ಹಂಗೆ ಮಾತಾಡಿದ್ರು ಒಸಿ ಅಲ್ಲ. ನಾವು ಸಾಯ ಗಂಟ್ಲುವೆ ಅವನು ಇದ್ದಕ್ಕಿದ್ದಂಗೆ ಚೆನ್ನಾಗಿ ದನ ಕರ ಮೇಯ್ಸ್ಕೊಂಡು ಮನೆಗೆ ಬಂದು ಕುಂತಿದ್ದವ್ರಿಗೆ ಇದ್ದಕ್ಕಿದ್ದಂಗೆ ಅದಿಟ್ಕೊಂಡು ಬಿದ್ದೋದ್ರು. ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಇದು ಮಾಡಿದ್ಕೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಬದುಕಕ್ಕಿಲ್ಲ ಬದುಕಕ್ಕಿಲ್ಲ ತಗೊಂಡು ಹೋಗ್ಬಿಡಿ ಅಂದ್ರು. ಆಗ ತಕ ಬಂದು ಮನೇಲಿ ಹಳೆ ಮನೇಲಿ ಮನಸ್ಕೊಂಡು.
ಹೊಸ ಮನೆ ಕಟ್ಸಿದ್ರವ?
ಅಯ್ಯೋ, ಕಳ್ಸಿದ ಕಣಪ್ಪ, ಕಳ್ಸಿದ್ದು. ಅದೇ ಹಿರಿ ಸೊಸೆ ಇದ್ಲಲ್ಲ ತೊಡಗಲಿ, ಈಗೇನೋ ಒಳ್ಳೆಳಂಗೆ ನಾಟಕ ಆಡಾಳೋ ಇಲ್ಲ ಒಳ್ಳೆ ಆಗಿದ್ದಾಳೋ ಗೊತ್ತಿಲ್ಲ. ಆಗ ಮಾತ್ರವ ಭಾಳ ಇಟ್ಟಾರ್ಸ್ ಪಟ್ಟಾರ್ಸ್ಬಿಟ್ರು ನಮ್ಮ ಹಿರಿ ನನ್ನ ಮಗನುವೇ, ನನ್ನ ಸೊಸವೆ, ಹಿರಿ ಸೊಸವೆ. ಹುಷಾರಿಲ್ದೋದನ್ನ ಮನೆ ಒಳಗೆ ಹಾಕಬೇಕಲ್ಲ, ಕೆಮ್ತಾನೆ ಕ್ಯಾಕೊಸ್ತಾನೆ ಅನ್ಕೊಂಡು. ಪಾಪ ಯಾವ ಕೆಂಪು ಇದ್ದಿತ್ತಿಲ್ಲ ಕ್ಯಾಕೊಸ್ತು ಇದ್ದಿತ್ತಿಲ್ಲ ಕಣವ ನನ್ನ ಗಂಡ ಮಾತ್ರ. ಆ, ಯಾಕೋ ಹುಷಾರಿಲ್ದಂಗೆ ಒಟ್ಟಿಗೆ ಸತ್ತಾಗಿದ್ದು. ಆಗ ಕರ್ಕ ಬಂದು ಹಳೆ ಮನೆಗೆ ಹಾಕೊಂಡೆ. ಒಂದು ದಿವಸನೂ ಇರಲಿಲ್ಲ, ಪಟ್ಟು ಜೀವ ಬಿಟ್ಬಿಟ್ಟೆ. ಹಂಗೆ ಸತ್ತೋಯ್ತಲ್ಲ ಅಂದ್ಬಿಟ್ಟು ಸತ್ತ ಮೇಲೂ ಆತ್ಮ ಆದ್ರೂ ಈಗಲೂ ಹೊಲ ಮನೆ ಹೊಲ ಮನೆ ಅದೇ ದಿಗ್ಲು ಅಂತ ಹೋಗ್ಬೇಕು ಬರಬೇಕು ಅನ್ನೋದು ಈಗಲೂ ಇಲ್ಲ. ಅವ್ನಿಗೆ ಹೆಂಗೆ ಬದುಕಿದಾಗ ಹೆಂಗಿತ್ತೋ ಈಗಲೂ ಹಂಗೆ ಅವರು ಹೊಲ್ತ ಪಲ್ತವು ನೋಡ್ಕೊತಾರೆ, ಹಂಗೆ ತಿರ್ಗಾಡ್ಕೊಂಡು ಪರ್ಗಾಡ್ಕೊಂಡು ಹೆಂಗೋ ಕಾಲ ಕಳೀತಾವ್ರೆ, ಇನ್ನೇನು ಮಾಡೋದು. ಹಂಗುವೆ ಬೈತಿದ್ರು ಇದ್ರದ್ರ ಮುಂಡೆ ಊರೂರ ಮೊದಲು ಹಂಗೆ ಸುತ್ತಿದೆ, ಈಗಲೂ ಸುತ್ತಕ್ ಹೋಯ್ತಿಯಲ್ಲ ತಾಯಕ ನಿಂಕಕೊಂಡು ಕಟ್ಕೊಂಡು ಅಂತ. ಅದಕ್ಕೆ ಸರಿ ಬಿಡು ಗೋವಿಂದಣ್ಣಂದು ನಮ್ಮ ಊರ್ಗಡಂಗೆ ಅನ್ಬೇಕಾಗಿತ್ತು, ಸರಿ ಗಿಡ ನಾವು ಅಣ್ಣನ್ಗೆ ಅದೇ ಕಕ್ಕ ಅದೇ ಕಣ ನೀನು ಎತ್ತಿ ಕರ್ಕೊಂಡು ಹೋಗ್ಬಿಟ್ಟೇನು ಚೆಂಗುಳು ಬೀಳಿಸ್ತಿದ್ದಾವಣ್ಣ ನಾವು ಹಿಂಗ ಅಂತಿದ್ಯಲ್ಲ ಅಂತ ನಾನು ಬೈತಾನೆ ಕನಕ ತಿರ್ತೀರ ಗರಗರ ತಿರು ಬರ ಬಂದು ಗೊತ್ತಿಲ್ಲ ಅಂದ್ಬಿಟ್ಟು ಹುಸಿ ಬೈಯಕ್ಕಿಲ್ಲ. ಅಯ್ಯೋ ಸಿಕ್ಕಿಲ್ಲ ಹಾಕು ನಿಂಗಕ್ಕ, ಮಾತಾಡ್ ಮಾತಾಡ್ಕೊಳ್ಳಿ ಬಿಡಕ್ಕ, ತಲೆಗೆಡ್ಸ್ಕೊಬೇಡ. ಏನು ಆರೆ ಆಲಿ ಕನ್ ಸಾವಿತ್ರಕ್ಕ, ನನ್ನ ಮಾದೇವ ಮಾತ್ರವ ಸುಮ್ಮನೆ ಹೇಳೋದಲ್ಲ ಕನಕ. ಯಾವ್ದೊಂದು ನಿಗವಣೆ ಅದಕ್ಕೆ ನಾನು ಇನ್ಯಾ ಬೇಕಾದ್ರೆ ನಮ್ಮ ಸುಬ್ಬನ ಕನ್ಸಲ್ ಹೋಗಿ ನಾನು ಹೇಳಿದ್ರು ಬೇಕಾದ್ರೆ ಅವನು ಕನ್ಸಲ್ವ ಅನ್ಕೊಂಡು ಯಾರು ಕೊಟ್ಟು ಹೇಳ್ತೂ ಇದ್ದಿದ್ದಿಲ್ಲ, ಖರ್ಚು ಪರ್ಚು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಹೇಳ್ತಿದ್ದಿಲ್ಲ ಅವ್ನು ಬೇಕಾರೆ. ನೋಡಿ ನನ್ನ ಮಾದೇವನ್ಗೆ ಹೇಳ್ದಕ್ಷಣವ ಇಷ್ಟು ಬಿರ್ನೆ ಮನೆ ಕಟ್ಸೇ ಬಿಟ್ನಲ್ಲಕ್ಕ. ಹಾಂ ಹೆಂಗಕ್ಕನವ ನನ್ನ ಮಗ, ನನ್ನ ಮನೆ ಎಲ್ಲ ನನ್ನ ಮಕ್ಕಳು ಅಚ್ಚುಕಟ್ಟಾಗಿರ್ಲಿ, ಬದುಕಿ ಬಾಳ್ಲಿ, ನಮ್ಗೆ ಅಷ್ಟೇ ಸಾಕು. ಅದ್ನೆಲ್ವಕ ಕೇಳೋದು ಅದ್ನೆಲ್ವ ಕೇಳೋದು, ಸುಮ್ಮನಿರು ಒಂದ್ ಬದುಕು ಚೆನ್ನಾಗಿರ್ಲಿ. ಅಯ್ಯೋ ನಾನು ಊರಿಗೆ ಹೋಗ್ಬೇಕಾಗಿತ್ತು ಕನಕ, ಅಯ್ಯೋ ನೀವು ಬೇರೆ ಇರ್ಸ್ಕೊಂಡ್ರಲ್ಲ ಅದಕ್ಕೆ ಅಲ್ಲೇನು ಕಡ್ಕಟ್ಟೆ ಆಗ್ತಿದೆ, ಸುಮ್ಮನಿರು. ಇದ್ದಾಗ್ಲೂ ಹಂಗೆ ಆಡ್ತಿದೆ, ಈಗ ಸತ್ತಿ ಆತ್ಮ ಆಗಿದೆ, ಈಗಲೂ ಹಂಗೆ ಆಡ್ತೀಯ ಪುಣ್ಯ ಆಗ್ತೈತಿ. ಏನು ಭಂಗ ಮಾಡ್ಬೇಕು ನೀನು, ಸುಮ್ ಕೂತ್ಕೋ. ಅಯ್ಯೋ ಏನು ಮಾಡ್ಕೊಂಡಿದಾರೋ ಏನೋ, ಮನೆ ತಾವು ಇರ್ಬೇಡ್ದಕ್ಕ, ಅಲ್ಲಿ ಇಲ್ಲಿ ಹೋಯ್ತಾರೆ ಮನೆ ತಾವು ಕಾವಲ್ಕಾಯಿ ಬೇಡ್ದ. ನಾನು ನೋಡ್ತೀನಿ ಏನು ಮಾಡ್ಕೊಂಡಿದಾರೋ ಏನೋ, ಒಂಚೂರ ತಿರ್ಗಾಡ್ಕೊಂಡು ಹೋಗಕ್ಕಾಯ್ತ ಸುಮ್ಕಿರು, ನಾವು ಬರ್ತೀವಿ ಹಬ್ಬವನ್ನು ಕಳ್ಕೊಂಡು ಹೋಗಕ್ಕಾಯ್ತ ಸುಮ್ಮನಿರು. ಅವ್ವ ಅಪ್ಪ ಬನ್ನಿ ನೀವೇ.
ಏನು ಮಾಡಕ್ಕವ, ಬತ್ತಿ ಹೋಗವ ಮುಂದಿನ ವರ್ಷಕ್ಕೆ.
ಅದಕ್ಕಪ್ಪ ಪಪ್ಪ ಹೋಗದ ನಿಂಗೆ ಊರಿಗೆ?
ಇಲ್ಲಕ್ಕ ಸುಮ್ಕಿರಿ ಮಗ, ಈಗ ಬೇಡ, ಬತ್ತೀವಿ ಸುಮ್ಕಿರು. ಈಗ ಏನು ಮಾಡೋಕ್ಕೆ, ಈಗ ಹಬ್ಬ ಕಳ್ಕೊಂಡು ನೀವು ಬೇಕಾದ್ರೆ ಹೋಗಿ, ನಾವು ಯಾವಾಗಾರು ಒಂದು ಸ್ವಲ್ಪ ಬತ್ತೀವಂತೆ. ನಮ್ಗೆ ಇಲ್ಲೇ ಇರೋಕೆ ಇಷ್ಟ ಆಕತ್ತೆ, ಇದ್ದಾಗಾರು ಇರೋಕ್ಕಾಗಲಿಲ್ಲ. ಈಗಲಾರೇ ನಮ್ಮ ಅಪ್ಪನಟ್ಟಿಲಿ ಇರೋದ ಸುಮ್ಕಿರು. ಹೆಂಗೋ ನನ್ನ ಮೊಮ್ಮಗ ಮನೆ ಕಟ್ಸ್ಕೊಟ್ಟವನೇ, ಇರೋ ಸುಮ್ಕಿರವ.
ಆಗಾಗ ಬರ್ತೀವಿ ನಾವೇ, ನೀವು ಬನ್ನಿ, ಹೋಯ್ತಾ ಬತ್ತಾ ಇರ್ರವ. ಹಂಗೆ ಹೋದವ್ರು ಹೋಗ್ನೆ ಬೇಡಿ, ನಾವು ಬರ್ತೀವಿ, ಬರ್ದಾನೆ ಇರಕ್ಕಿಲ್ಲ. ಅವ್ವ ಈಗ ಬಾ ಒಂದ್ಸತಿ ಅಲ್ಲಿ ನೋಡುವೆ ಹೆಂಗಿದದು ಮನೆ ಮಠ ಅಂದ್ಬಿಟ್ಟು ಬಾ ನೋಡುವೆ. ನಿನ್ನ ಮೊಮ್ಮಗ ಹೆಂಗಿದಾನೆ ಎಲ್ಲ ನೋಡಕ್ಕಿಲ್ವಾ? ನೀನು ಸರಿ ಬಿಡು,
ಬಂದಾರಲ್ಲವ ನೋಡ್ದೋ ಸುಬ್ಬುನ, ನೋಡ್ದ ನೋಡ್ದ ಚೆನ್ನಾಗನಕ ಸುಮ್ಕಿರು. ಭಾಳ ಲಕ್ಷಣವಾಗ ಅವನೇ ಕಣ.
ನಿನ್ ಸೊಸೆನೂ ಭಾಳ ಚೆನ್ನಾಗವಳೆ ಕಣ್ಣಿ ಮಗ, ಹೊಸಿ ಚೆನ್ನಾಗಿದ್ದಾಳೆ ಲಕ್ಷಣವಾಗಿ ಕೆಂಪ್ ಕೆಂಪ್ಗೆ. ಅಯ್ಯೋ ಏನ್ ಚೆನ್ನಾಗಿದ್ದಾಳು ಮಾಡು ಬಂಗವ, ಭಾಳ ಗಮನಗಳಳೆ ಕತೆ. ನನ್ನ ಮಗಳು ಹೊಸಿ ಚೆನ್ನಾಗಿದ್ದಾಳವ, ನೋಡ್ಬೇಕು ನೀನು, ಗೊತ್ತಾಳ ಸುಮ್ಕಿರು, ಬಂದಿಲ್ಲ ಇನ್ನುವೇ. ಹೊಸಿ ಚೆನ್ನಾಗಿಲ್ಲ ನನ್ನ ಮಗಳು, ಅಯ್ಯಪ್ಪ ಅಷ್ಟು ಚಂದಗನಾಗ ಅವಳೆ, ಇನ್ನು ದೊಡ್ಡದಾದ ಹೆಣ್ಣಂಗ ಅವಳೆ ಕಣವ ನನ್ನ ಮಗಳು. ಇವಳಂಗೆ ಗಡಿಗೆ ಮಕ್ಕವ ನನ್ನ ಮಗಳದು. ಇವಳೇನು ಮಕ ಅಷ್ಟು ಅಪ್ಪಕ್ಕೆ ಮೈಯ ಬಂದು ಕೂತದೆ. ಆಗ ಸುಮಾರಾಗಿದ್ಲು ನಾನು ಇದ್ದಾಗ, ಈಗ ತಿಂದಿ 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 ಮೈ ಬಂದು ಕುಂತದೆ. ಅಯ್ಯನೇ ಸುಮ್ ಕೂತ್ಕೋ, ಚೆನ್ನಾಗಿರ್ಲ ಅಂತ ಅದಕ್ಕೆ ಹಂಗಂತೀನಿ. ಅಯ್ಯೋ ಚೆನ್ನಾಗಿರ್ಲ, ತಿನ್ಕ ಉಣ್ಕೊಂಡಿರ್ಲಿ ಅಂತ ಬಿಟ್ಟು ಬಂದಿರೋದು, ಚೆನ್ನಾಗಿ ತಿನ್ಕ ಉಣ್ಕೊಂಡು ಮೈ ಬೆಳೆಸ್ಲಿ ಅಂತಾನೆಯ. ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕೆನೆ ಮಗ, ಅದೇ ಕೊಟ್ಟೂರಿ ಮಾಡಿನೇ ನೀನು, ಯಾಕೋ ನೀನು ಒಂಥರ ಕಣ್ಣೆ ನೀನು. ಓ ಪತೆ ಮಾಡ್ಬಿಡ್ತು ಕಣ ತಾಯಕ ನಿಂಗಾಕೋನ ಹಂಗೆ ಸೊಸೆ ಕಂಡ್ರು ಅಂತಾರ, ಅತ್ತೆ ಕಂಡ್ರು ಅದೇನೋ ಸೊಸೆ ಕಂಡ್ರು ಅಂತಾರ, ಮಗಳು ಕಂಡ್ರು ಅಂತಾರ ಕಣವ, ನಿಂಗಕ್ಕ ಆಗ್ಲಿಂದ ಹಂಗೆ. ಸಾಯ್ತ್ರಕ್ಕ ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಏನು ಸರಿಯಾಗಿ ಹೇಳದ್ನಿ ಇರೋದ್ನೇ ಹೇಳ್ತಾರೆ, ಸುಮ್ ಕೂತ್ಕಣೆ ಮಗ. ನಾನು ನೋಡ್ತಾ ಇಲ್ವಾ ಹೆಂಗೆ ಮಾತಾಡ್ತೀಯ ನೋಡು. ನಾನು ನೋಡಿ ನೋಡಿ ನಾನು ನೀನು ಅವತ್ತಿಂದನೂ ಬರೀ ಮಗಳನ್ನೇ ಹೊಗಳ್ತೀಯ, ಸೊಸೆಯ ಬಾಯ್ಬಿಟ್ಟು ಒಂಚೂರು ಹೊಗಳಿತೀಯ. ಬಂದು ನೀನು ಸೊಸೆ ಮಾಡ್ತಿದ್ದಾಳೆ, ನೀನು ಸ್ವ ನಿನ್ನ ಮಗಳು ಮಾಡ್ತಿದ್ದಾಳು, ಅವಳಿನ್ನೂ ತಿರ್ಗೆ ನೋಡಿಲ್ಲ. ನಿನ್ನ ಸೊಸೆ ಬಂದು ಮೂರು ದಿವ್ಸ ಮುಂಚೆಗೆ ಮನೆನ ತೊಳ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳು. ಅವಳು ಮಾಡ್ತಿದ್ದಾಳು, ಈಗ ನಿನ್ನ ಮಗಳು ಮಾಡ್ತಿದ್ದಾಳು. ನೀನು ನೋಡ ಚೆನ್ನಾಗಿ ಇದು ಮಾಡ್ತೀಯ ಕಣೆ. ಏ ಮಾಡ್ತಾಳೆ, ಅದಕ್ಕೇನಿಲ್ಲ. ಐ ಲಕ್ಷಣ ನನ್ನ ಮಗಳೇ ಜಾಸ್ತಿ ಇವಳಿಗಿಂತ ನನ್ನ ಮಗಳು ತೊಳೆದು ಮುತ್ತಂಗ ಅವಳೆ ಕರವ ನೋಡಿ ಸುಮ್ಕಿರು, ಕೈ ತೊಳ್ಕ ಮುಟ್ಟಬೇಕು ನನ್ನ ಮಗಳನ್ನ, ಅಷ್ಟು ಚೆನ್ನಾಗವಳೆ. ಇವಳನ್ನ ಚೆಂದ ಅಂತ ಕೂತಿದ್ದೀಯ ಗಡಿಗೆ ಮಕ್ಕಳ. ನನ್ನ ಮಗಳು ನೋಡ್ರಿ ಏನಂತೀಯೋ ನೀನು, ಹೊಸಿ ಚೆನ್ನಾಗಿದ್ದಾಳ ನನ್ನ ಮಗಳ. ಆಯ್ತು ಸುಮ್ಮನಿರ್ಲಿ, ನಿನ್ನ ಮಗಳೇ ಲಕ್ಷಣಕ್ಕಿರ್ಲಿ ಬೇಡ ಅಂದ್ರೆ ಇವಳು ಚೆನ್ನಾಗಳಕ್ಕ ಸುಮ್ಕಿರು. ಆನೆ ತುಂಬ ನಾಮ ಇಕ್ಕೊಂಡು ಹೆಂಗಿದ್ದಳು.
ಭಾಳ ಚೆನ್ನಾಗದೆ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಮಗಳು. ಅವ್ರನ್ನೂ ಕರಿಬೇಕಾಗಿತ್ತು, ಹಬ್ಬಕ್ಕೆ ಕರೆದ್ಬಿಟ್ಟಾರು ಬರುವೆ ಪಾಪ. ನಿನ್ನ ಬೀಗ್ತೀನಿ ಬೀಗುನುವೆ.
ಅಯ್ಯೋ, ಇಲ್ಲಿ ಗಂಟ ಬಂದಂಗಾಯ್ತಾ, ಬರೋಕಿಲ್ಲ ಅವರು. ಹ್ಞೂ, ಇಲ್ಲಿ ಗಂಟು ಬಂದಾರ, ಏನು ಮಾಡಕ್ಕಿಲ್ಲಿ ಸುಮ್ಕಿರು, ಬೇಡ ಸುಮ್ಕಿರಪ್ಪ. ಅಯ್ಯೋ ಬರೋರೇನ ಕಣೆ ಮಗ, ಓ ಕರ್ದ್ಬಿಟ್ಟಾರೆ ಬರ್ಬೇಕಾಗಿತ್ತು. ಏ, ಮುಂದಿನ ವರ್ಷ ಕರೆದ್ರಾಯ್ತು ಸುಮ್ಕಿರು. ಏನು ಅನ್ಕೊಳಕಿಲ್ಲ ನೋಡು, ಹಬ್ಬ ನಾಳೆಕ್ಕೆ ನಂಗೆ ಕರೆಯಕ್ಕೆ ಬಂದಾರ ಏನು ಕಳಕಿಲ್ವಾ, ಬೇಡ ಹಾಕ್ನೆ ಅವ ಬ ಅನೇಕ ಬಂದ್ರು ಬರ್ಲಿ, ಬರ್ದಾರ ಇರ್ಲಂತೆ. ಏನು ಮಾಡಕ್ಕೆ ಕನಕ ಕರ್ದಿದ್ರೆ ಆಗೋದು. ರಾಮಣ್ಣನ ಜಯಕ್ಕೂ ಬಂದು ಊಟ ಮಾಡ್ಕೊಂಡು ಹೋಗೋರು. ಅಯ್ಯೋ ಏನು ಮಾಡೋದು ಈಗ, ಯಾರು ಹೋದರು ಅವನು ಬರೀ ಕರೆಯಕ್ಕೆ ಮಾಡು ಬಂಗ್ವಾ, ಮುಂದಿನ ವರ್ಷ ಕರೆದ್ರಾಯ್ತದೆ. ಅಯ್ಯೋ ಸಾಯ್ತ್ರಕ್ಕ ಸುಮ್ಮನೀರು ಅಲ್ವಾ, ಮುಂದಿನ ವರ್ಷಕ್ಕೆ ಕರೆಯಕತ್ತೆ. ಈಗ ಯಾರು ಹೋದ್ರೆ ಇಟ್ಟದ ಮೇಲೆ ಅಯ್ಯೋ ಹೋಗಾಕಿಲ್ಲ ಕನಕ ಈಗ ಇಟ್ಟದ್ಮೇಲೆ ಬೇಡ ಅತ್ತಾಗೆ, ಮುಂದಿನ ವರ್ಷಕ್ಕೆ ಮಾ ಕರೆಯಕಾಯ್ತು ಸುಮ್ಕಿರು. ಅಲ್ಲ ನಾ ನೀನು ಹೇಳ್ತೀಯಲ್ಲ, ಅವ್ರು ಕರೆದಿದ್ರೆ ಅವ್ರ ಮನೆ ಹಬ್ಬಕ್ಕೆ ಕರಿಬೇಕಲ್ವಕ್ಕ. ನಾನು ಬೀಗ್ತಿ ಏನು ಅನ್ಕೊಂಡಳು ಏನೋ, ತಡ ಒಂದು ಹಬ್ಬಕ್ಕೆ ಕೇಳೋದು ಅನ್ನೋದು ಅವ್ರ ಮನ್ಸಲ್ಲಿ ಬರ್ಬೇಕು ತಾನೆ. ಅವ್ರು ಹೇಳ್ದದ್ಮೇಲೆ ನಾವೇ ಕೇಳೋದೆ, ಸುಮ್ಮನಿರು. ಅಲ್ಲ ಬಂದಿದ್ರು ಬಂದಿರ್ತಾರೆ ಯಾಕೆ, ನಾವು ಅವತ್ತು ಇಲ್ಲಿ ಬಂದ್ಬಿಟ್ಟು ಬಂದಿದ್ದದು ಹೆಂಗೋ ಆ ಊರಿಗೆ ಬಂದಿದ್ರೇನೋ ಕರೆಯಕ್ಕೆ, ನಾವು ಇಲ್ಲಿವಿ ಅಂತ ಅವ್ರಿಗೇನು ಗೊತ್ತು, ಗೊತ್ತಿಲ್ಲ ಅಂದ್ರೆ ಬುಡಿಕ ಬರ್ಬೇಕಾಗಿತ್ತು. ಸಮ ಸಾಕಕ್ಕ, ಮುಂದಿನ ವರ್ಷಕ್ಕೆ ಕೇಳಿದ್ರಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.